ಸರ್ಕಾರಿ ಆಸ್ಪತ್ರೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ. ಆಸ್ಪತ್ರೆಯ ವೈದ್ಯರ ಛಳಿ ಬಿಡಿಸಿದ ಮಹಿಳಾ ಆಯೋಗದ ಅಧ್ಯಕ್ಷೆ. ಬಸವಕಲ್ಯಾಣ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಆಸ್ಪತ್ರೆಯಲ್ಲಿಯ ವ್ಯವಸ್ಥೆ ಪರಿಶೀಲಿಸಿದ ಪ್ರಸಂಗ ಜರುಗಿತು. ಬಸವಕಲ್ಯಾಣ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಸಾರ್ವಜನಿಕರು ಹಾಗೂ ಹೆರಿಗೆಗಾಗಿ ಆಗಮಿಸಿದ ಮಹಿಳೆಯರು ಹಾಗೂ ಇತರ ವಾರ್ಡ್ಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳ ಆರೋಗ್ಯ ವಿಚಾರಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಆಸ್ಪತ್ರೆಯಲ್ಲಿಯ ಅವ್ಯವಸ್ಥೆ ಕುರಿತು ಸ್ಥಳದಲ್ಲಿದ್ದ ಸಂಬಂಧಿತ ವೈದ್ಯಾಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿತು. ಆಸ್ಪತ್ರೆಗೆ ಹೆರಿಗೆಗಾಗಿ ಆಗಮಿಸಿದ ಮಹಿಳೆಯೊಬ್ಬರಿಗೆ ಮಾತನಾಡಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಆಸ್ಪತ್ರೆಯಲ್ಲಿ ಯಾರಾದರೂ ಹಣ ತೆಗೆದುಕೊಂಡಿದ್ದಾರಾ ಎಂದು ಪ್ರಶ್ನಿಸಿದರು. ಇದಕ್ಕೆ ಮಹಿಳೆಯ ಪಾಲಕರು ಉತ್ತರಿಸಿ, ನಾವೇ ಖುಷಿಯಿಂದ ಅವರಿಗೆ ಎರಡು ಮೂರು ಸಾವಿರ ರೂಪಾಯಿ ಹಣ ನೀಡಿದ್ದೇವೆ ಎಂದು ಉತ್ತರಿಸಿದರು. ಇದರಿಂದ ಕೆಂಡಾಮಂಡಲರಾದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಆಸ್ಪತ್ರೆಯಲ್ಲಿ ಮಹಿಳೆಯರ ಹೆರಿಗೆಗಾಗಿಯೇ ಒಂದು ಪ್ರತ್ಯೇಕ ಆಸ್ಪತ್ರೆ ನಿರ್ಮಾಣ ಮಾಡಲಾಗಿದೆ. ಲಕ್ಷಾಂತರ ರೂಪಾಯಿ ಸಂಬಳ ನೀಡಿ ವೈದ್ಯರು ಹಾಗೂ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಬಡ ಜನರು ಯಾಕೆ ಹಣ ನೀಡಬೇಕು ಎಂದು ಪ್ರಶ್ನಿಸಿದರು. ಯಾವುದೇ ಕಾರಣಕ್ಕೂ ಹೆರಿಗೆಗಾಗಿ ಆಗಮಿಸುವ ಮಹಿಳೆಯರು ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳಿಗೆ ನಯಾ ಪೈಸೆ ಹಣ ನೀಡಬಾರದು. ಯಾರಾದರೂ ತಮ್ಮ ಬಳಿ ಹಣ ಕೇಳಿದಲ್ಲಿ ತಕ್ಷಣ ಮಹಿಳಾ ಆಯೋಗ ಸೇರಿದಂತೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಬೇಕು ಎಂದು ಅಧ್ಯಕ್ಷರು ಸೂಚಿಸಿದರು. ಕಳೆದ ಮೂರ್ನಾಲ್ಕು ತಿಂಗಳಿಂದ ತಮಗೆ ಸಂಬಳ ಆಗುತ್ತಿಲ್ಲ ಎಂದು ಆಸ್ಪತ್ರೆಯ ಡಿ ಗ್ರೂಪ್ ಮಹಿಳಾ ಸಿಬ್ಬಂದಿಗಳು ಆಯೋಗದ ಅಧ್ಯಕ್ಷರ ಗಮನಕ್ಕೆ ತಂದರು. ಇವರನ್ನು ನೇಮಕ ಮಾಡಿಕೊಂಡ ಹೊರಗುತ್ತಿಗೆ ಏಜೆನ್ಸಿಯವರೇ ಇವರಿಗೆ ಪ್ರತಿ ತಿಂಗಳು ಕಡ್ಡಾಯವಾಗಿ ಸಂಬಳ ಪಾವತಿ ಮಾಡಬೇಕು. ಸರ್ಕಾರದಿಂದ ಬಜೆಟ್ ಬಂದಿಲ್ಲ, ಹಣ ಬಂದಿಲ್ಲ ಎಂದು ಯಾವುದೇ ಕಾರಣಕ್ಕೂ ಸಿಬ್ಬಂದಿಗಳಿಗೆ ನೆವ ಹೇಳದೆ ಪ್ರತಿ ತಿಂಗಳು ಕಡ್ಡಾಯವಾಗಿ ವೇತನ ಪಾವತಿ ಮಾಡಬೇಕು. ಈ ಸಂಬಂಧ ಏಜೆನ್ಸಿಗೆ ತಕ್ಷಣ ಸೂಚಿಸಬೇಕು ಎಂದು ಸ್ಥಳದಲ್ಲಿದ್ದ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಯುವರಾಜ್ ಬಿರಾದರ್ ಅವರಿಗೆ ನಾಗಲಕ್ಷ್ಮಿ ಚೌಧರಿ ಸೂಚಿಸಿದರು. ಆಸ್ಪತ್ರೆಯ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ ನಾಗಲಕ್ಷ್ಮಿ ಚೌಧರಿ ಅವರು ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಹಾಗೂ ಪರಿಸರದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಸ್ಪತ್ರೆಯಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಗಳು ಕಡ್ಡಾಯವಾಗಿ ಇರಬೇಕು. ಹೆರಿಗೆಗೆಂದು ಆಸ್ಪತ್ರೆಗೆ ಬರುವ ಮಹಿಳೆಯರಿಗೆ ಮತ್ತೊಂದು ಆಸ್ಪತ್ರೆಗೆ ಕಳಿಸಬಾರದು. ಗರ್ಭಿಣಿ ಮಹಿಳೆಯರಿಗಾಗಿ ಸರ್ಕಾರದಿಂದ ಸಿಗುವ ಎಲ್ಲ ಸಹಾಯ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದು ಸ್ಥಳದಲ್ಲಿ ಹಾಜರಿದ್ದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಶೋಕ್ ಮೈಲಾರಿ ಹಾಗೂ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಯುವರಾಜ್ ಬಿರಾದರ್ ಅವರಿಗೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಸೂಚಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ನ ಮಾಜಿ ಸದಸ್ಯ ವಿಜಯ್ ಸಿಂಗ್ ಅವರ ಧರ್ಮಪತ್ನಿ ಸೋನಾಲಿ ವಿಜಯ್ ಸಿಂಗ್, ಸಾಮಾಜಿಕ ಕಾರ್ಯಕರ್ತೆ ಲಕ್ಷ್ಮೀ ಬಾವ್ಗೆ, ನಗರಸಭೆ ಮಾಜಿ ಅಧ್ಯಕ್ಷೆ ಶಹಜಹಾನ್ ಶೇಖ್ ತನ್ವೀರ್ ಅಹಮದ್ ಸೇರಿದಂತೆ ಪ್ರಮುಖರು, ಗಣ್ಯರು ಉಪಸ್ಥಿತರಿದ್ದರು.
ಅದಕ್ಕೆ ನಮ್ಗೆ ಜೀವನ ನಡೀತಿರಿ ನಾ ಗರೀಬ್ ಜನರು ಎಲ್ಲ
ಏನವ ನಿನ್ನ ಹೆಸರು? ಎಷ್ಟು ವಯಸ್ಸು ನಿಂಗೆ? ಇಪ್ಪತ್ಮೂರದ. ತಾಯಿ, ಸರ್ಕಾರದ ನಿಯಮ ಪ್ರಕಾರ ಮಗು ನಲ್ವತ್ತೆರಡು ದಿವಸದವರೆಗೂ ನೀವು ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಪ್ರತಿಯೊಂದು ಸರ್ಕಾರನೇ ನಿಮ್ ವೆಚ್ಚ ವಹಿಸುತ್ತೆ. ನಿಮ್ಗೆ ಆಚೆ ಕಡೆ ಅವ್ರು ಬರ್ಕೊಟ್ಟಾಗ್ಲೂ ಸಹ ನೀವು ಹೋಗಿ ಫ್ರೀ ಆಗಿ ಮಾಡಿಸ್ಕೊಂಡ್ ಬರ್ಬೇಕು. ಇವ್ರು ಎಲ್ಲಿಗೆ ಬರ್ಕೊಡ್ತಾರಲ್ಲ ಅವ್ರಿಗೆ ಇವರೇ ದುಡ್ಡು ಕಳಿಸ್ಕೊಡ್ತಾರೆ. ಅದು ನಿಮ್ಗೆ ಹೇಳಿದ್ರಾ?
ಈಗ ನಮ್ಗೆ ಚೌದ ರೂಪಾಯಿ ಬೇಕಂತ ಹೇಳ್ರಿ ನೀವು.
ನೀವು ನೀವು ದುಡ್ಡು ಕೊಡಿ.
ನಾವು ಕೊಡ್ಬೇಕಂತ.
ಯಾರು ಹೇಳಿದ್ರು?
ಯಾರು ಕೇಳಿದ್ರು?
ಮೇಡಮ್ ಹೇಳ್ರ, ನಾವು ಹೋದ್ರೆ ಈಗ ನಮ್ಮ ಅತ್ತಿಗೆ ಹಿಂಗೆ ಮಾಡ್ಸಿದ್ರ, ನಾವೇ ಕೊಟ್ಟು ಮಾಡ್ಸಿದ್ರ.
ಇಲ್ಲಿ ಎಲ್ಲಿ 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 ನಮ್ಮ ಮೇಡಮ್ ಹೇಳಿದ್ರು ಏನು ಹೊರಗಿನವ್ರು ಚೌದಾಸೆ ಕೇಳಿದ್ರು ಯಾರು?
ಇಲ್ಲಿಂದ ಅಲ್ಲಿ ಅಲ್ಲಿ ಹೋದ್ ಬಳಿಕ ಗೌರ್ಮೆಂಟ್ದಾಗೆ ಮಾಡ್ಸ್ಕೊಂಡ್ ಈಗ ಹೊರಗೆ ಹೋದ್ರ ನಮ್ಗೆ ಹೆಂಗ್ ದುಡ್ಡು ಬಿಡ್ತಾರೆ?
ಈಗ ಹೊರಗಡೆ ಹೋಗತ್ತಾರ, ನಾವೇ ದುಡ್ಡು ಕೊಡ್ಬೇಕಿಲ್ಲ.
ಇಲ್ಲಿಲ್ಲಪ್ಪಿ, ಅಲ್ಲಿ ನಿಮ್ಗೆ ಈಗ ದುಡ್ಡು ಅಲ್ಲಿ ಕೇಳ್ಯಾರ, ಇಲ್ಲಿ ಕೇಳ್ಯಾರ?
ಅಲ್ಲಿ ಕೇಳ್ತಾರೆ. ಈಗ ಅಲ್ಲಿ ಹೋದ್ ಬಳಿಕ ಇಲ್ಲಿ ಕೇಳಿಲ್ರಿ, ಇಲ್ಲಿ ಕೇಳ್ಯಾರ ಅಂತ ಹೇಳತ್ತಿಲ್ಲ ನಾವು,
ಕೇಳ್ತಾರ. ನೀವು ಹೋಗ್ರಿ, ನಾ ಕಾಂಟ್ಯಾಕ್ಟ್ ಮಾಡ್ತೇನೆ.
ಒಂದ್ ನಿಮಿಷ ಇಲ್ಲಪ್ಪ, ನೀವ್ ನೀವು ಏನ್ ನಿಮ್ಗೆ ಒಂದಿಷ್ಟು ಸೆನ್ಸಿಟಿವಿಟಿ ಇಲ್ವಲ್ಲಪ್ಪ ನಿಮ್ಗಳಿಗೆ?
ಅಲ್ಲಿ ಕೇಳ್ಯಾರ ಅಂತ ಹೇಳ್ತೇವ್.
ಆ ನೋಡಿ, ಗರೀಬ್ ಮಂದಿ ಬಂದಾಗ ನೀವು ಡಾಪ್ಲರ್ ಮಾಡಿಸ್ಕೊಂಬನ್ನಿ ಅಂತ ಹೇಳಿದಿರ ಹೊರ್ತು ಫ್ರೀ ಆಗ್ತದ, ನಾವ್ ಇಲ್ಲಿಂದ ಸರ್ಕಾರದಿಂದ ಅವ್ರಿಗೆ ರೊಕ್ಕ ಕೊಡ್ತೀವಿ, ನೀವು ಮಾಡಿಸ್ಕೊಂಡಷ್ಟೇ ಬರ್ಬೇಕಂತ ಯಾಕೆ ಹೇಳೋದಿಲ್ಲ ನೀವು?
ಇಲ್ಲ madam, we refer them to district hospital actually. ಅವ್ರು ಹೋಗಲ್ಲ ಅಂದ್ರೆ ಎಮ್ ಮಾಡ್ಕೊಂಡು will look into it, ಮಾಡ್ಕೊಂಡು do it.
ನಾವು ಒಂದ್ ಸಾವಿರ ಕೊಟ್ಟು ಮಾಡ್ಸಿವ್ರಿ ನಮ್ಮ ಅತ್ತಿಗೆ.
ಯಾವ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು
ನಮ್ಮದೇ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕಳಿಸ್ತೀವಿ, ನಮ್ಮ ಆಂಬುಲೆನ್ಸ್ ಅಲ್ಲೇ ಕಳಿಸ್ತೀವಿ madam.
ಅಂದ್ರೆ ನೀವು ಬೀದರ್ ಕಳಿಸ್ತೀರಿ,
Not for the scan, if there is any complication refer ಮಾಡಿ.
ಅದನ್ನ ನಾವು ಹೇಳ್ತಾ ಇಲ್ರಿ. ಈಗ ಡಾಪ್ಲರ್ ಹೆಣ್ಮಗಳಿಗೆ ಬರಕ್ ಕಳ್ಸಿದಿರಲ್ಲ ನೀವು, ಎಲ್ಲಿ ನೀವು ಎಲ್ ನಿಮ್ದು ಟೈ ಅಪ್ ಎಲ್ಲಾಗಿರುತ್ತೆ ಅಲ್ಲಿಗೆ ಆ ತಾಯಿನ ಕಳಿಸ್ಬೇಕು. ನೀವೇ ಹೇಳ್ದಂಗೆ ಆ ರೊಕ್ಕ ನೀವು ಇಲ್ಲಿಂದ ಅವ್ರಿಗೆ ಕಳಿಸ್ತೀರಿ.
ಇಲ್ಲಿಂದ ಪೇಮೆಂಟ್ ಮಾಡ್ಬೇಕು. ಹೌದು,
ನೀವು ಯಾರು ಬರೀತೀರಾ ಅವರು ಈ ಗರೀಬ್ ಹೆಣ್ಣು ಮಕ್ಕಳಿಗೆ ನೀವು ಹೇಳ್ಬೇಕು. ಯಾಕೆ ಹೇಳಿಲ್ಲ?
ನಾ ಯಾರನ್ನ ನೋಡ್ತೇನೆ ಅಲ್ಲಿ
I look into it.
ಈಗ ನಮಗ್ ಕಳ್ಸ್ಲತ್ತಾರ.
ಹಿಂಗ್ ಎಷ್ಟ್ ಕೇಸ್ ಮಾಡ್ತೀರಿ?
Ma'am, we don't write the Doppler.
ಹೊರಗೆ ಒಟ್ಟ ರೆಫರ್ ಮಾಡಲ್ಲ madam.
You can check the
ನಾನು ಹೇಳ್ತಾ ಇಲ್ಲವಾ ನೀವು ಮಾಡ್ತೀರಿ ಅಂತ ಹೇಳ. ಮಾಡೋ ಕೇಸ್ಗೆ ನೀವ್ ಯಾಕೆ ಕರೆಕ್ಟ್ ಆಗಿ ಗೈಡ್ ಮಾಡೋದಿಲ್ಲ?
ಹ್ಞೂ,
ಅಲ್ಲಿಗೆ ತಪ್ಪು ನಿಮ್ದೇ ಅಲ್ವಾ?
ಹೌದು,
ಅವ್ರು ಏನ್ ಹೇಳ್ತಾ ಇದಾರೆ, ತಾಯಿ ನಾವು ಒಂದೂವರೆ ಸಾವಿರ ಎಲ್ಲಿಂದ ತರ್ಲವಾ ಅಂತ ಕೇಳ್ತಾ ಇದಾರೆ. ಸರ್ಕಾರನೇ ಅದನ್ನು ದುಡ್ಡು ಕೊಟ್ಟ ಮೇಲೆ ನೀವ್ ಯಾಕೆ ಹೇಳೋದಿಲ್ಲ? ನೀವು ಬರ್ಕೊಟ್ಟ ಮೇಲೆ ನೀವು ಹೊರಗಡೆಯಿಂದ ನಿಮ್ಗೆ ಎಮರ್ಜೆನ್ಸಿ ಇದೆಯವಾ, ನಿಮ್ಗೆ ಡೆಲಿವರಿ ನಾರ್ಮಲ್ ಆಗುತ್ತೋ ಇಲ್ವೋ ಅಂತ ನಾವು ಚೆಕ್ ಮಾಡಿಸ್ಕೊಂಡ್ ಬರ್ಬೇಕು. ನೀವು ಚೆಕ್ ಮಾಡ್ಸಕ್ಕೆ ಇಲ್ಲಂತ ಇಂಥ ಕಡೆ ಹೋಗ್ಬೇಕು, ಇಷ್ಟು ರೊಕ್ಕ ಆಗ್ತದ, ಅದು ನಾವು ಸರ್ಕಾರದಿಂದಾನೇ ಕಟ್ತೀವಿ, ನೀವು ಫ್ರೀ ಮಾಡಿಸ್ಕೊಂಬರ್ರಿ ಅಂತ ನೀವು ಒಂದ್ ಚೀಟಿ ಬರ್ಕೊಡ್ಬೇಕು.
ಹೇಳಿ. ಹೌದು,
ಯಾಕೆ ಬರ್ಕೊಡುದಿಲ್ಲ?
ಲಿಕ್ಕಿದೆ.
We'll write.
ಈಗ ನಮ್ಗ್ರ ಹಾಕ್ತಾರ ಮೇಡಮ್, ಅವ್ರ ದುಡ್ಡು ಬಿಡಲ್ಲ ನಂಬಲ್ಲಿ ಹೊರಗೆ ಹೋದ್ರ.
ಆಯ್ತಮ್ಮ, ನೀನು ನಿಂದು ನಾನು ಕಳಿಸ್ತೀನಿ.
ನಿಂದ್ರಲ್ರಿ, ಯಾರಿಗೂ ಅದ್ ಆಗಬಾರ್ದ್ರಿ.
ಆಯ್ತು,
No, no, from now.
ಈಗ ಈಗ ಏನಿದೆ ಇಮಿಡಿಯೇಟ್ಲಿ ಮಾಡಿ ಆ ತಾಯಿನ ಕಳ್ಸಿ.
ಸರಿ.
ಈ ತಾಯಿ ನಂಬರ್ ತಗೊಳ್ರಪ್ಪ, ಫಾಲೋ ಅಪ್ ಮಾಡ್ರಿ.
ಆಯ್ತು.
ಮಾರುತಿ ಸರ್, ನಮಗೊಂದ್ ಮೇಡಮ್
ನಂಬರ್ ನಂಬರ್.
ಹಾಂ.
ಕೇರ್ ಮಾಡಲ್ ಮಟ್ಟಿಗ್ರ ಮೊಬೈಲ್ ನಂಬರ್
ಕೊಡ್ಲಿ, ಮೇಲ್ ಮಾಡ್ತೀನಿ ಕೊಡಿಲ್ಲಿ.
ತಗೊಳವ, ತಗೊಳವ, ತಗೊಳವ.
ಕೈಲಿ ಕೂತಾರಿ ಚಲೋ ಐತಿ ಜೀವನ ಹಾಕಿ.
ಇಲ್ಲವಾ, ಟೇಕ್ ಕೇರ್ ಮಾಡ್ತಾರ. ಏ ತಂಗಿ, ಇದು ಮೊದಲನೇ ಕೂಸೇನವ? ಆಯ್ತವ. ಹಾ, ಓಕೆ,
ಅದೊಂದು ಇದು ಮಾಡಿ.
ಈ ಎಸ್ ಎಲ್ ಕ್ಯಾನುಲ.
ಆಯ್ತಪ್ಪ. P H C L, C H C L ಎಲ್ಲ ಗೈನಕಾಲಜಿಸ್ಟ್ ಇಟ್ಕೊಂಡಿದ್ದೀರಾ ನೀವು? ಮತ್ತೆ ಯಾರಿಗೆ ಟ್ರೈನ್ ಮಾಡಿದ್ದೀರಾ
ಈಗ ಸ್ಟಾಫ್ ನರ್ಸ್ ಹಾಂ, ಬಂದೀಗ ಎರಡು ವರ್ಷ.
ನೀವು? ಎಷ್ಟು ವರ್ಷ ಆಯ್ತು ಬಂದು? ಎರಡು ವರ್ಷ ಆಯ್ತಲ್ವಾ? ಪೆರಿಫೆರಲ್ ಸೆಂಟರ್ಸ್ ಇಂದ ಹೆಣ್ಮಕ್ಳು ಎಮರ್ಜೆನ್ಸಿ ಆದ್ರೆ ಇಲ್ಲಿಗೆ ಕಳಿಸ್ತಾರೆ.
ಹಾಂ ರೀ. ಹಾಂ ರೀ.
ಇಲ್ಲಿಗೆ ಬರೋತನ ಹೆಮರೇಜ್ ಆಗಿರುತ್ತೆ. ಆ ಹೆಮರೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಆ ಪೆರಿಫೆರಲ್ ಪಿ ಎಚ್ ಸಿ ಅಲ್ಲಿ, ಸಿ ಎಚ್ ಸಿ ಅಲ್ಲಿ ಯಾರಿಗೆ ಟ್ರೈನ್ ಮಾಡ್ತೀರಾ ನೀವು?
ಹಾಂ ರೀ. ಸ್ಟಾಫ್ ನರ್ಸ್ ಸ್ಟಾಫ್ ನರ್ಸ್ ಟ್ರೈನಿಂಗ್ ಆಗಿದೆ.
Madam, C H
ಆಗಿದ್ಯಾ? ಏನ್ ಟ್ರೈನಿಂಗ್ ಮಾಡಿದೀರಾ?
ಅದೇ ಅವರಿಗೆ ಸ್ಟಾರ್ಟಿಂಗ್ ಯಾವ ಥರ ಮ್ಯಾನೇಜ್ ಮಾಡಬೇಕು, ಆಕ್ಸಿಟೋಸಿನ್ ಅವನ್ನೆಲ್ಲ ಇದು ಮಾಡೋದು.
ಯಾವ ತರ ಮ್ಯಾನೇಜ್ ಮಾಡಬೇಕು? ಆಮೇಲೆ ನೀವು ಡಾಕ್ಟ್ರೇ ತಾನೆ?
ಹಾಂ ರೀ ಮೇಡಮ್.
ಮತ್ತೆ ನೀವು ಟ್ರೈನಿಂಗ್ ಮಾಡೋರು ನಿಮಗೆ ಗೊತ್ತಿರ್ಬೇಕಲ್ಲ ಏನ್ ಮಾಡ್ತಾರಂತ. ಏನ್ ಮಾಡಿರಿ?
ಅದೇ ಅವರಿಗೆ ಆಕ್ಸಿಟೋಸಿನ್ ಯಾವ ಥರ ಯೂಸ್ ಮಾಡೋದು ಆಯಿತು, ಮಸಾಜ್.
ಆಯ್ತಪ್ಪ, ಅದು ಆಯ್ತು ಬಿಡ್ರಿ. ಏನೇನ್ ಡ್ರಗ್ಸ್ ಕೊಡ್ತಾರ್ರಿ?
ಹಾಂ.
ಹೆಮರೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಏನ್ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಡ್ರಗ್ಸ್ ಕೊಡ್ತಾರ?
ಅದೇ ಮೇ
ಅದ ನಂತರ ಏನ್ ಮಾಡ್ತೀರಿ?
ಆಮೇಲೆ ಅವರಿಗೆ ಮಸಾಜ್ ಮಾಡಿ ಇಮಿಡಿಯೇಟ್ಲಿ ರೆಫರ್ ಮಾಡೋದು.
ಆಮೇಲೆ ಆಮೇಲೆ ಅಲ್ರಿ, ತಪ್ಪು ಮಾತಾಡ್ಲಿಕತ್ತೀರಿ. ಇನ್ನೊಂದ್ ಟ್ರೈನ್ ಮಾಡ್ಬೇಕಿತ್ತು ನೀವು. ಏನ್ ಮಾಡಿದ್ದೀರಿ? ಮಾಡಿಲ್ಲ ಹಾಗಿದ್ರೆ. ಬಕ್ರಿ ಬಲೂನ್ ಹಚ್ಚೋದಿಲ್ಲ ಏನ್ರಿ?
ಇದು ಇಲ್ಲೇ ಟ್ರೈನ್ ಆಗಿದೆ ಮೇಡಮ್.
ಹೆಮರೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಬಾಕ್ರಿ ಬಲೂನ್ ಹಾಕುದಿಲ್ಲ. ಅಲ್ಲಿಂದ ಆಂಬ್ಯುಲೆನ್ಸ್ ಅಲ್ಲಿ ಹೆಣ್ಣು ಮಗಳು ಇನ್ನೊಂದು ಆಸ್ಪತ್ರೆಗೆ ಬರೋತನ ಹೆಮರೇಜ್ ಆಗ್ಬಾರ್ದು ಅಂತ ಬಾಕ್ರಿ ಬಲೂನ್ ಇನ್ಸರ್ಟ್ ಮಾಡೋದಿಲ್ವಾ? ಅದು ನೀವು ಟ್ರೈನ್ ಮಾಡೋದಿಲ್ವಾ? ಹೇಳ್ಕೊಡೋದಿಲ್ವಾ ನೀವು?
ಗೈನಕೊಲಜಿಸ್ಟ್ಗೆ ಅಟೇ ಮಾಡಿದ್ದೇವೆ ಫಸ್ಟ್. ಹಾಂ, ಆಮೇಲೆ ಇವನ್.
ಗೈನಕಾಲಜಿಸ್ಟ್ ಇರಲ್ವಲ್ಲ ತಮ್ಮ ಪಿ ಎಚ್ ಸಿಗಳಲ್ಲೆಲ್ಲ.
ಹಾಂ,
ಮತ್ತೆ ಆ ಹೆಣ್ ಸ್ಟಾಫ್ ನರ್ಸಿಗೆ ನೀವು ಟ್ರೈನ್ ಮಾಡ್ಬೋದಲ್ವಾ, ಡ್ರಗ್ಸ್ ಜೊತೆ, ಇಂಜೆಕ್ಷನ್ಸ್ ಜೊತೆ?
ಅದೇ ಮೇಡಮ್, ಇಲ್ಲೆಲ್ಲ ಅದು ಟ್ರೈನಿಂಗ್ ಆಗಿದೆ, ಅದು ಬಲೂನ್. ಬಟ್ ಅಲ್ಲಿ ಗೈನಕೊಲಜಿ.
ಮಾಡ್ಕೊಂತ we plan for the training.
ನನಗೆ ನನಗೆ ರಿಪೋರ್ಟ್ ಕೊಡ್ರಿ.
Okay madam.
Gynecologist need not training to put a Bakri balloon.
No, no, I'm talking about nursing officers, madam.
Yeah, then he himself doesn't know, na?
At the periphery, we should train. They are not trained, ma'am. We should train them actually.
ಹಾಂ, Training.
Then how will you control? ಮತ್ತೆ ಹೆಮರೇಜ್ ಹೆಂಗ್ ಕಂಟ್ರೋಲ್ ಮಾಡ್ತೀರಾ?
Usually, ಇಲ್ಲ, ಇದು ಅಸೆಸ್ ಮಾಡ್ತೀವಿ madam at the time of A N C, high risk assess.
ಬರೋಷ್ಟಲ್ಲಿ ಸತ್ತು ಹೋಗ್ತಾರೆ. ಏನ್ ಹೆಸರು ಹೇಳಿ?
ಡಾಕ್ಟರ್ ಅಶೋಕ್ ಮೈಲಾರಿ.
ಅಶೋಕ್ ಏನ?
ಅಶೋಕ್ ಮೈಲಾರಿ.
Ashok Mylare.
Ashok Ashok ಮೈಲಾರಿ ಹಾಂ ಸರ್.
Ashok ಅವ್ರೆ, ಅಶೋಕ್ ಅವ್ರೆ, ನೀವು P H C C H C ಅಲ್ಲಿ ಸ್ಟಾಫ್ ನರ್ಸ್ಗಳಿರ್ತಾರೆ, ಅವ್ರಿಗೆ ನೀವು ಟ್ರೈನ್ ಮಾಡಬೇಕು.
ಹಾಂ ಹಾಂ ಹೌದು.
ಯಾವುದೇ ಪೇಷಂಟು ಗರ್ಭಿಣಿ ರಕ್ತಸ್ರಾವ ಆಗ್ತಾ ಇದೆ, ಆ ಪೇಷಂಟ್ನ ಅಲ್ಲಿಂದ ನಾವು ಜಿಲ್ಲಾ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕಾದ್ರೆ ಎಸ್ಪೆಷಲಿ ಡ್ರಗ್ಸು ಮತ್ತೆ ಬಾಕ್ರಿ ಬಲೂನ್ ಹೆಂಗ್ ಹಚ್ಚೋದು ಅಂತ ಎಲ್ಲರಿಗೂ ಟ್ರೈನ್ ಮಾಡ್ಬೇಕಾಗ್ತೈತೆ.
Nagaraj, ಬರ್ಕೋ. ಬರ್ಕೋ.
ಇಲ್ಲಾಂದ್ರೆ ನಾವು ಹೆಣ್ಮಕ್ಳನ್ನ ಕಳ್ಕೊತೀವಲ್ರಿ.
ಇಲ್ಲ ಮೇಡಮ್, ಅದು ಈಗ ರೀಸೆಂಟ್ಲಿ ನಾವು ಎಲ್ಲ ಈಗ ಕುಡಿಯೋದಾಗಿದ್ದು ಗೈನಕೊಲಜಿಸ್ಟಿಗೆ ಎಲ್ಲರಿಗೂ ಟ್ರೈನಿಂಗ್ ಮಾಡಿದ್ದಾರೆ. ಆಮೇಲೆ ಗ್ರ್ಯಾಜುವಲಿ ನಾವು ಎಲ್ಲ ಈಗೆಲ್ಲ ಮೆಡಿಸಿನ್ ರೆಫರಲ್ ಅದು ಟ್ರೈನ್ ಎಲ್ಲ ಕಂಡು ಹಿಡಿದು ಆಮೇಲೆ ಅದ್ರದ್ದು ನಾವು ಟ್ರೈನ್ ಮಾಡ್ತೇವೆ Madam.
You right now immediate to train them ಮಾಡ್ತೀವಿ madam. D Update ಮಾಡಿ will training.
Because ನಿನ್ನೆ ನಾನು ಗುಲ್ಬರ್ಗ ಡಿ ಎಚ್ ಓ ಕೇಳಿದ್ರೆ ಎಲ್ರಿಗೂ ಟ್ರೈನ್ ಮಾಡ್ತಿದೀವಿ ಮೇಡಮ್ ಇದು ಅಂತಂದ್ರೆ. ಬಟ್ ನಿಮ್ಗೆ ಹೇಳಿದ್ರೆ ನಿಮ್ಗೆ ಬರೀ ಒಂದು ಡ್ರಗ್ಸ್ ಒಂದು ಬಿಟ್ಟು ಬೇರೆ ಏನು ಹೇಳಲ್ಲ. ಇಲ್ಲಿ ಅದೇನು ಟ್ರೈನಿಂಗ್ ಮಾಡ್ತೀರಿ ನನಗೆ ಗೊತ್ತಿಲ್ಲ. ನನಗೆ ನೀವು ರಿಪೋರ್ಟ್ ಕೊಡಿ, ಏನು ಟ್ರೈನಿಂಗ್ ಮಾಡ್ತೀರಾ ನೀವು P H C C H ಸಿಯಲ್ಲಿ ಬ್ಲೀಡಿಂಗ್ ಕಂಟ್ರೋಲ್ ಮಾಡಿ ಬಾಣಂತಿಯರ ಸಾವನ್ನ ತಡೆಗಟ್ಟಲಿಕ್ಕೆ ನೀವು ಏನೇನು ಟ್ರೈನಿಂಗ್ ಮಾಡ್ತೀರಾ ನಂಗೆ ರಿಪೋರ್ಟ್ ಕೊಡಿ.